ॐ देवी ब्रह्मचारिण्याय नमः।
ನವರಾತ್ರಿಯ ಎರಡನೆಯ ದಿನ ಜಗನ್ಮಾತೆಯನ್ನು ಬ್ರಹ್ಮಚಾರಿಣಿ ರೂಪದಲ್ಲಿ ಪೂಜಿಸಲಾಗುತ್ತದೆ. ಬ್ರಹ್ಮಚಾರಿಣಿ ಎಂದರೆ ತಪಸ್ಸನ್ನು ಆಚರಿಸುವವಳು ಎಂದು ಅರ್ಥ. ವೇದ ಮತ್ತು ತಪಸ್ಸು ಬ್ರಹ್ಮಶಕ್ತಿಯ ಮೂಲ ಅರ್ಥವಾಗಿದೆ. ಆಕೆಯ ಸ್ವರೂಪವು ಪ್ರಕಾಶಮಾನವಾದುದು, ವಿಶ್ವಮಾನವಾದುದು ಹಾಗೂ ಭವ್ಯವಾದುದು. ಪರಮೇಶ್ವರನನ್ನು ಪಡೆಯಲು ಆಕೆ ಘೋರವಾದ ತಪಸ್ಸು ಮಾಡಿದಳು. ಒಂದು ವರ್ಷಗಳ ಕಾಲ ಕೇವಲ ಹಣ್ಣುಗಳನ್ನು ತಿಂದು ಕಳೆದಳಂತೆ. ಇನ್ನು ನೂರೈವತ್ತು ವರ್ಷಗಳ ಕಾಲ ಗಿಡದ ಎಲೆಗಳನ್ನು ತಿಂದು ಕಳೆದಳಂತೆ. ಕೆಲವು ವರ್ಷ ವರ್ಷಗಳ ಕಾಲ ಉಪವಾಸವಿದ್ದು ಕಳೆದಳಂತೆ. ಸಾವಿರಾರು ವರ್ಷಗಳು ಹಗಲು ರಾತ್ರಿ ಎನ್ನದೆ ಶಿವನನ್ನು ಕರೆದು ತಪಸ್ಸು ಮಾಡಿದಳು. ಈಕೆ ಅವಳ ತಪಸ್ಸನ್ನು ಕಂಡು ದೇವತೆಗಳೇ ಋಷಿಗಳು ಗುಣಗಾನ ಮಾಡಿದರು. ಕೊನೆಯಲ್ಲಿ ಬ್ರಹ್ಮದೇವನೇ ಆಶ್ಚರ್ಯಗೊಂಡು, ಹೇ ದೇವತೆ, ನಿನ್ನಂಥ ತಪಸ್ಸು ಇಲ್ಲಿಯವರೆಗೂ ಯಾರೂ ಮಾಡಿಲ್ಲ. ನಿನ್ನ ಕಾಮಧೇನಿಯೇ ಸದ್ಯದಲ್ಲಿಯೇ ಪೂರ್ಣಗೊಳ್ಳುತ್ತದೆ. ಪರಮೇಶ್ವರನೇ ನೀನೇ ಪತಿಯಾಗಿ ಪಡೆಯುತ್ತೀಯ ಎಂದು ವರಬಿಟ್ಟನಂತೆ. ನಂತರ ಪರಮೇಶ್ವರನು ಆ ದೇವಿಯನ್ನು ತನ್ನ ಸತಿಯಾಗಿ ಸ್ವೀಕರಿಸಿದರಂತೆ. ಇವಳು ಬರೀ ಎಲೆಯನ್ನು ತಿಂದು ಜೀವಿಸಿದ್ದರಿಂದ ಅಪರ್ಣ ಎಂದು ಕರೆಯುತ್ತಾರೆ. ನವರಾತ್ರಿಯ ಎರಡನೆಯ ದಿನ ಬ್ರಹ್ಮದೇ ಬ್ರಹ್ಮಚಾರಿಣಿ ದೇವಿಗೆ ಶ್ವೇತವರ್ಣದ ಸೀರೆಯನ್ನು ತೊಡಿಸಿ ಬಿಳಿ ಬಣ್ಣದ ಮಲ್ಲಿಗೆ ಹೂವನ್ನು, ಅಕ್ಷತೆ, ಗೆಜ್ಜೆ, ವಸ್ತ್ರಗಳಿಂದ ಈ ದೇವಿಯ ಅಷ್ಟೋತ್ತರ ಪಡಿಸಿಕೊಳ್ಳುತ್ತಾ ಪೂಜಿಸುತ್ತಾರೆ. ನೈವೇದ್ಯ ರೂಪದಲ್ಲಿ ಅನ್ನ, ಗಸಗಸೆ, ಪಾಯಸವನ್ನು ಸ್ವೀಕರಿಸುತ್ತಾರೆ. ದೇವಿಗೆ ಮಹೇಶ್ವರ ಅಲಂಕಾರವನ್ನು ಮಾಡುವುದು. ಈ ದೇವಿಯ ಪೂಜಿಸುವುದರಿಂದ ವೈರಾಗ್ಯ, ಸದಾಚಾರ, ತಪಸ್ಸು, ಬುದ್ಧಿಯಾಗು ಬುದ್ಧಿಯಾಗುವುದು, ಜ್ಞಾನ ಬ್ರಹ್ಮಜ್ಞಾನವೂ ಸಹ ಪ್ರಾಪ್ತಿಯಾಗುತ್ತದೆ. ಮನಸ್ಸಿಗೆ ಶಾಂತಿ, ನೆಮ್ಮದಿ, ಉತ್ತಮ ಆರೋಗ್ಯ ಲಭಿಸುತ್ತದೆ. ಯೋಗಿಗಳು ಈ ದೇವಿಯನ್ನು ಆರಾಧಿಸುವಾಗ ತಮ್ಮ ಮನಸ್ಸನ್ನು ಸ್ವಾಧಿಷ್ಠಾನ ಚಕ್ರದಲ್ಲಿ ನೆನೆಸಿಕೊಳ್ಳುತ್ತಾರೆ. ಈ ಶ್ಲೋಕವನ್ನು ಹನ್ನೆರಡು ಬಾರಿ ಹೇಳಿಕೊಂಡು ಬ್ರಹ್ಮಚಾರಿಣಿ ದೇವಿಯನ್ನು ನಮಸ್ಕರಿಸುವುದರಿಂದ ಮನಸ್ಸಿನ ಮನೋಕಲ್ಪನೆಗಳು ನೆರವೇರುತ್ತದೆ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಃ, ನಮಸ್ತಸ್ಯೈ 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 ನಮೋ ನಮಃ.